ಪುರಸಭೆ ಕಾರ್ಯಾಲಯದಲ್ಲಿ ಪೌರಕಾರ್ಮಿಕ ನಿವೇಶನ ಹಕ್ಕುಪತ್ರ ವಿತರಣೆ ಹಾಗೂ ಈ ಆಫೀಸ್ ತಂತ್ರಾಂಶ ಅಳವಡಿಕೆ ಹಾಗೂ ಪೌರಕಾರ್ಮಿಕರಿಗೆ ವಿಶ್ರಾಂತಿ ಭವನ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಸಾನ್ನಿಧ್ಯ ಶ್ರೀ ಡಾಕ್ಟರ್ ಪ್ರಭು ಸಾರಂಗ ದೇವ ಶಿವಾಚಾರ್ಯ ಸಾರಂಗಮಠ ಸಿಂದಗಿಯವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮ ಉದ್ಘಾಟನೆ ಶಾಸಕರು ಅಶೋಕ್ ಮನಗುಳಿಯವರು ನೆರವೇರಿಸಿ ಪೌರಕಾರ್ಮಿಕರಿಗೆ ಹಕ್ಕುಪತ್ರ ನೀಡಿ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಿಂದಗಿ ನಗರದ ಕುಮಾರಿ ಜಯಶ್ರೀ ರಾಜಶೇಖರ್ ಕುಚಬಾಳ ಇವರು ಅಂತಾರಾಷ್ಟ್ರೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾದ ಹಿನ್ನೆಲೆಯವರು ಪುರಸಭೆ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಶಾಂತವೀರ್ ಬಿರಾದಾರ, ಪುರಸಭೆ ಉಪಾಧ್ಯಕ್ಷ ರಾಜಣ್ಣಿ ನಾರಾಯಣ್ಕರ್ ಮತ್ತು ಪುರಸಭೆ ಎಲ್ಲಾ ಸದಸ್ಯರು, ಪುರಸಭೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇಲ್ಲ, ಅವ್ರದಷ್ಟ ಅವ್ರು ವಿಚಾರ ಮಾಡ್ತಾರೆ ಮತ್ತು ನಾವು ಅಷ್ಟೇ ವಿಚಾರ ಮಾಡೋದು.
ಕಿರಿಕಿರಿ ಆಯ್ತು.
ಇರುವಂತಹ ಪರಮ ಪೂಜ್ಯರಾದ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರ ಪಾದಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸಿ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಪುರಸಭೆಯ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಶಾಂತವೀರ್ ಬಿರಾದಾರ್ ಅವರೇ, ಹಿಂದಿನ ಪುರಸಭೆಯ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಬಾಷಾ ಸಾಬ್ ತಾಂಬೋಳಿ ಅವರೇ, ಪುರಸಭೆಯ ಉಪಾಧ್ಯಕ್ಷರಾದ ಹಿರಿಯರಾದ ರಾಜಾಣಿ ನಾರಾಯಣಕರ್ ಅವರೇ, ಹಿಂದಿನ ಪುರಸಭೆಯ ಅಧ್ಯಕ್ಷರು ಮತ್ತು ಆತ್ಮೀಯರಾದ ಹನುಮಂತ್ ಸುಣಗಾರ್ ಅವರೇ, ವೇದಿಕೆ ಮೇಲೆ ಕುಳಿತಂತ ಗೌರವಾನ್ವಿತ ಎಲ್ಲ ಪುರಸಭೆಯ ಸದಸ್ಯರೇ, ಇಲ್ಲಿ ಸೇರಿರುವಂತಹ ಸಿಂದಗಿ ನಗರದ ಎಲ್ಲ ಗಣ್ಯಮಾನ್ಯರೇ, ಪುರಸಭೆಯ ಎಲ್ಲ ಕಾರ್ಮಿಕ ವರ್ಗದ ನನ್ನ ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಎಲ್ಲ ನನ್ನ ಸೋದರಿಯರೇ, ತಮಗೆಲ್ಲರಿಗೂ ಈ ಕಾರ್ಯಕ್ರಮದ ಮೂಲಕ ಶುಭವನ್ನು ಕೋರಿ, ಇವತ್ತ ನಮ್ಮ ಸಿಂದಗಿ ಪುರಸಭೆಯಲ್ಲಿ ಅತ್ಯಂತ ಶ್ಲಾಘನೀಯ ಕಾರ್ಯಕ್ರಮ. ಯಾಕಂತಂದ್ರೆ ಪುರಸಭೆ ಪೌರ ಕಾರ್ಮಿಕರಂದ್ರೆ ಪುರಸಭೆ ಆಸ್ತಿ ಯಾರಪ್ಪ ಅಂತಂದ್ರೆ ಪೌರ ಕಾರ್ಮಿಕರು. ಇವತ್ತ ಅನುದಾನ ಎಸ್ ಎಫ್ ಸಿ ಅನುದಾನ ಇರ್ಬೋದು, ಫಿಫ್ಟೀನ್ ಫೈನಾನ್ಸ್ ಅನುಭವ ಅನುದಾನ ಇರ್ಬೋದು, ನಿಮ್ಮ ಜನರಲ್ ಅನುದಾನ ಇರ್ಬೋದು, ಯಾವುದೇ ಅನುದಾನ ಬಂದರೂ ಆ ಅನುದಾನವನ್ನು ಜನರಿಗೆ ಒಯ್ದು ಮುಟ್ಟಿಸುವಂಥ ಕೆಲಸ, ಊರನ್ನು ಸ್ವಚ್ಛಗೊಳಿಸುವಂಥ ಕೆಲಸ, ತಮ್ಮ ಒಂದು ಕಾರ್ಯವನ್ನು ಅತ್ಯಂತ ಬದ್ಧತೆಯಿಂದ ಮತ್ತು ಅಷ್ಟೇ ಶಿಸ್ತಿನಿಂದ ಇವತ್ತ ಜನರ ಸೇವೆ ಮಾಡುವಂಥ ಪೌರ ಕಾರ್ಮಿಕರು ನಿಜವಾಗಲೂ ಪುರಸಭೆ ಆಸ್ತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಇವತ್ತ ಪುರಸಭೆಯ ಪೌರ ಕಾರ್ಮಿಕರು ಇವತ್ತ ತಮ್ಮ ಬೆಳಗಿನ ಜಾವ ಇದೀಗ ತಾನೇ ನಮ್ಮ ಪುರಸಭೆ ಸದಸ್ಯರಾದ ಗೌರವಾನ್ವಿತ ಸಾಯಿಬಣ್ಣ ಪುರದಾಳ್ ಅವರು ಬಹಳ ಕಳಕಳಿಯಿಂದ ನಾಲ್ಕು ವಿಷಯಗಳನ್ನು ವ್ಯಕ್ತ ಮಾಡಿದ್ರು. ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಪ್ರತಿಯೊಂದು ವಾರ್ಡಿನಲ್ಲಿ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಇರುವಂಥ ಜನರಿಗೆ ಇವತ್ತು ಸ್ವಚ್ಛತೆ ಬಗ್ಗೆ, ಇವತ್ತು ಆರೋಗ್ಯದ ಬಗ್ಗೆ, ಕುಡಿಯ ನೀರಿನ ಬಗ್ಗೆ ಎಲ್ಲ ವಿಭಾಗಗಳಲ್ಲಿ ಅತ್ಯಂತ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಲಿಕ್ಕತ್ತಿದ್ದ ಸಂಬಂಧ ನಾವು ಪುರಸಭೆಯನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಇವತ್ತು ನಾವು ಆಡಳಿತ ನಡೆಸ್ಬೋದು. ಇವತ್ತು ಬಹಳ ಸಂತೋಷ ತರುವಂಥ ಕಾರ್ಯಕ್ರಮ ಇವತ್ತು ನಮ್ಮ ಅಧ್ಯಕ್ಷರು, ಗೌರವಾನ್ವಿತ ಎಲ್ಲ ಸದಸ್ಯರು ಇವತ್ತು ಹಮ್ಮಿಕೊಂಡಾರ. ಯಾಕಂತಂದ್ರೆ ಪುರಸಭೆಯ ಪೌರ ಕಾರ್ಮಿಕರಿಗೆ ಇವತ್ತು ನಿವೇಶನ ಹಂಚುವ ಮೂಲಕ ಅವರಿಗೆ ಒಂದು ಬದ್ಧತೆಯನ್ನು ಕೊಡಬೇಕು. ಸರ್ಕಾರದಲ್ಲಿರುವಂಥ ಇವತ್ತು ಅನುದಾನವನ್ನು ಅವರ ಮನೆ ಕಟ್ಟಲಿಕ್ಕೆ ಮುಂದಿನ ದಿನಮಾನಗಳಲ್ಲಿ ನಾವು ಮಾಡಬೇಕು. ಅವ್ರಿಗೆ ನಿವೇಶನ ಕೊಡೋದ್ರಿಂದ ಅವರು ಇನ್ನೂ ಹೆಚ್ಚಿನ ತಮ್ಮ ಕರ್ತವ್ಯವನ್ನು ಅತ್ಯಂತ ಆಧಾರವಾಗಿ ಮಾಡ್ತಾರನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಇವತ್ತು ನಮ್ಮ ಗೌರವಾನ್ವಿತ ಪುರಸಭೆ ಅಧ್ಯಕ್ಷರು, ಸದಸ್ಯರು ಅತ್ಯಂತ ಒಳ್ಳೆಯ ರೀತಿಯಿಂದ ಅತ್ಯಂತ ಶ್ಲಾಘನೀಯ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಾರ. ಇವತ್ತ ನಾನು ಸಿಂದಗಿ ನಗರದ ಒಬ್ಬ ಪ್ರಜೆಯಾಗಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕನಾಗಿ ಆಯ್ಕೆ ಆದಮೇಲೆ ಇವತ್ತು ಸಿಂದಗಿ ನಗರವನ್ನು ಅತ್ಯಂತ ಮಾದರಿ ನಗರವನ್ನಾಗಿ ಮಾಡಬೇಕು. ಜನರು ನಮ್ಮ ಮೇಲೆ ಇಟ್ಟಂಥ ವಿಶ್ವಾಸ, ಅಭಿಮಾನ ಅನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಪುರಸಭೆಯ ಒಂದು ಸಹಯೋಗದೊಂದಿಗೆ ಹತ್ತು ಹಲವಾರು ಯೋಜನೆಗಳನ್ನು ಸಿಂದಗಿ ನಗರಕ್ಕೆ ಇವತ್ತ ಸರ್ಕಾರದಲ್ಲಿ ಮಂಜೂರು ಮಾಡಿಸುವ ಮೂಲಕ ಇವತ್ತ ಜನರು ನಮ್ಮ ಏನು ನಿರೀಕ್ಷೆ ಇಟ್ಟಾರಪ್ಪ ಅಂತಂದ್ರೆ ಜನರು ನಮ್ಗೆ ಏನೂ ಕೇಳೋದಿಲ್ಲ. ಇವತ್ತು ಕುಡಿ ನೀರು ಕೇಳ್ತಾರ, ಇವತ್ತು ಸ್ವಚ್ಛತೆ ಕೇಳ್ತಾರ, ವಿದ್ಯುತ್ತಿನ ಸಮಸ್ಯೆ ಕೇಳ್ತಾರ. ಇವು ನಾಲ್ಕೈದು ಮೂಲಭೂತ ಸೌಕರ್ಯಗಳನ್ನು ನಾವು ಜನರಿಗೆ ಒದಗಿಸಿದವು ಅಂದ್ರೆ ನಾವು ಚುನಾವಣೆಯಲ್ಲಿ ಗೆದ್ದಿದ್ದಕ್ಕ ಮತ್ತು ಜನಪ್ರತಿನಿಧಿ ಆಗಿದ್ದಕ್ಕ ಸ್ವಾರ್ಥಕತೆ ಆತೈತಿ. ಇವತ್ತು ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಇವತ್ತು ನಮ್ದು ಐದು ವರ್ಷ ಅಧಿಕಾರ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಸಂವಿಧಾನ ಬರೀ ಮುಂದಾಗ ಇನ್ನೊಂದು ಶಬ್ದ ಬರಿಬೋದಾಗಿತ್ತು, ಒಬ್ಬ ಚುನಾಯಿತ ಪ್ರತಿನಿಧಿ ಇಪ್ಪತ್ತೈದು ವರ್ಷ ಅಂತ ಬರಿಬೋದಾಗಿತ್ತು. ಐದೇ ವರ್ಷ ಅಧಿಕಾರ ಕೊಟ್ಟಾರ ನಮ್ಗೆ. ಐದು ವರ್ಷ ಆದ್ಮೇಲೆ ಮತ್ತೊಮ್ಮೆ ಪರೀಕ್ಷೆಗೆ ಹೋಗ್ಬೇಕು ನಿಮ್ಮಲ್ಲಿ ನಾವು. ಯಾಕೆ ಪರೀಕ್ಷೆಗೆ ಹೋಗ್ಬೇಕಪ್ಪ ಅಂತಂದ್ರೆ, ಏನು ಪರೀಕ್ಷೆಪ್ಪ ಅಂತಂದ್ರೆ, ಈ ಐದು ವರ್ಷದ ಕಾಲಾವಧಿಯಲ್ಲಿ ಜನರ ಸಂಬಂಧ ನಾವು ಕಳಕಳಿಯಿಂದ ಕೆಲಸ ಮಾಡಿಯೋ ಇಲ್ಲೋ, ಜನರ ಕಷ್ಟ ಸುಖದಲ್ಲಿ ಭಾಗವಹಿಸಿಯೋ ಇಲ್ಲೋ, ನಮ್ಮ ಅಧಿಕಾರವನ್ನು ಒಂದು ಜಾತಿ, ಒಂದು ಧರ್ಮ, ಒಂದು ಮನೆತನಕ, ಒಂದು ಸಮಾಜಕ್ಕೆ ಮೀಸಲಿಟ್ಟಿಯೋ, ಇವತ್ತು ಸಮಾನಿಕವ ಸಾಮಾಜಿಕವಾಗಿ ಸಮಾನತೆಯಿಂದ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾವು ಕರ್ತವ್ಯವನ್ನು ನಿಭಾಯಿಸೋ ಇಲ್ಲೋ ತನಕ ಐದು ವರ್ಷಕ್ಕೊಮ್ಮೆ ಪರೀಕ್ಷೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇಟ್ಟಾರ. ಮತ್ತು ನಾವು ಆ ಒಂದು ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾಗಿತ್ತಂದ್ರೆ ನೀವು ಕೊಟ್ಟಂಥ ಅಧಿಕಾರವನ್ನು ಇವತ್ತು ಅತ್ಯಂತ ಒಳ್ಳೆಯ ರೀತಿಯಿಂದ ಇವತ್ತು ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಸಮಾಜದಲ್ಲಿರುವಂಥ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಸಹಿತ ಸರ್ಕಾರದ ಅನುದಾನ ಮುಟ್ಟಬೇಕು. ಇವತ್ತು ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೂ ಸಮಾನತೆ ದೃಷ್ಟಿಯಿಂದ ನಾವು ನೋಡ್ಕೋಬೇಕು. ಜಾತಿ, ಧರ್ಮ ಭೇದ ಮಾಡಲಾರ್ದೆ ಇವತ್ತು ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿರುವಂಥ ನಾವೆಲ್ಲರೂ ಇವತ್ತು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಇವತ್ತು ಜನರ ಸೇವೆ ಮಾಡಲು ಮಾಡ್ಲಕ್ ಮಾಡಬೇಕಾಗಿದ್ದು ನಮ್ಮದೊಂದು ಕರ್ತವ್ಯ ಮತ್ತು ಧರ್ಮ. ಇವತ್ತ ಈ ಭಾರತದ ಸ್ವಾತಂತ್ರ್ಯ ಸಿಕ್ಕು ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ನಾವು ಆಚರಿಸ್ತಾ ಇದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರ್ದಾರ ಸಂವಿಧಾನದಾಗ, ಈ ದೇಶ ಮುನ್ನಡೆ ಮುನ್ನಡೆ ಆಗಬೇಕಾಗಿತ್ತು, ಈ ದೇಶ ಅಭಿವೃದ್ಧಿ ಆಗಬೇಕಾಗಿತ್ತು. ಇವತ್ತು ಮೊದಲನೇದಾಗಿ ನಾವು ಸಮಾನತೆ ಕಲಿಬೇಕು, ಅದ್ರ ಜೊತೆಗೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಈ ದೇಶವನ್ನು ಅಭಿವೃದ್ಧಿ ಪಡಿಸ್ಬೇಕು. ಇವತ್ತು ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಅಧಿಕಾರದಾಗ ಇದ್ದಾಗ ನಾವು ಏನು ಜನಪರವಾದ ಕೆಲಸ ಮಾಡ್ತೀವಿ, ಜನರ ಬಗ್ಗೆ ನಮಗೆ ಕಳಕಳಿ ಎಷ್ಟು ಅದು ಐತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ವಿಚಾರ ಮಾಡ್ಬೇಕಾಗ್ಯದ. ನೀವು ನಮಗೆ ಕೊಟ್ಟಂತ ಅಧಿಕಾರ, ಇವತ್ತು ನನಗೆ ಶಾಸಕನಾಗಿ ಅಧಿಕಾರ ಕೊಟ್ಟಿರಿ. ಇವತ್ತು ಶಾಂತಿವೀರ್ ಬಿರಾದವ್ರಿಗೆ ಪುರಸಭೆ ಅಧ್ಯಕ್ಷರ ಅಂತೇಳಿ ನೀವು ಪುರಸಭೆ ಅಧ್ಯಕ್ಷರ ಅಂತ ಆಯ್ಕೆ ಮಾಡಿರಿ. ಇವತ್ತು ಗೌರವಾನ್ವಿತ ಎಲ್ಲ ಸದಸ್ಯರಿಗೆ ಇವತ್ತು ಜನಪ್ರತಿನಿಧಿಗಳನ್ನಾಗಿ ಮಾಡಿರಿ. ನಮ್ಮ ಅಧಿಕಾರ ಅವಧಿಯಲ್ಲಿ ಇವತ್ತು ಜನಪರವಾದ ಮತ್ತು ಅಷ್ಟೇ ಕಳಕಳಿಯಿಂದ ಅಷ್ಟೇ ಬದ್ಧತೆಯಿಂದ ನಾವು ಕೆಲಸ ಮಾಡಿದ್ರೆ ಮಾತ್ರ ಇವತ್ತು ನಾವು ಚುನಾಯಿತ ಪ್ರತಿನಿಧಿಗಳಾಗಿದ್ದಕ್ಕೆ ಸ್ವಾರ್ಥಕತೆ ಆಗ್ತದ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕನಾಗಿ ಆಯ್ಕೆ ಆಗಿದ್ದೀನಿ. ಈ ವಿಶೇಷವಾಗಿ ಈ ನಗರವನ್ನು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಹದಿನೇಳು ಹದಿನೆಂಟು ತಿಂಗಳ ನನ್ನ ಕಾಲಾವಧಿಯಲ್ಲಿ ಇವತ್ತು ವಿಶೇಷವಾದ ಹತ್ತು ಹಲವಾರು ಅನುದಾನಗಳನ್ನು ಇವತ್ತು ತರುವ ಮೂಲಕ, ಅದ್ರ ಜೊತೆಗೆ ಇನ್ನೂ ನನ್ನ ಮೂರುವರೆ ವರ್ಷ ಕಾಲಾವಧಿಯಲ್ಲಿ ಪುರಸಭೆಗೆ ಅತ್ಯಂತ ವಿಶೇಷವಾದ ಅನುದಾನವನ್ನು ತರಬೇಕು ಅನ್ನೋದು ನನ್ನ ವಿಚಾರ ಐತಿ. ಯಾ ಏನು ವಿಚಾರ ಐತೆ ಅಂತಂದ್ರೆ, ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿ ಪ್ರಾರಂಭ ಆಗೋದೈತಿ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿಗೆ ನಲವತ್ತಾರು ಕೋಟಿ ರೂಪಾಯಿ ಮಂಜೂರಾಗ್ಯದ ಸಿಂದಗಿ ನಗರಕ್ಕೆ. ಇನ್ನೂ ಐವತ್ತು ಕೋಟಿ ರೂಪಾಯಿ ಮಂಜೂರಾಗುವ ಹಂತದಲ್ಲಿ ಐತಿ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿ ಆದ ನಂತರ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಇವತ್ತು ಸಂಪೂರ್ಣವಾದ ಸಿಂದಗಿ ನಗರದ ಸಮಗ್ರ ಅಭಿವೃದ್ಧಿಗಾಗಿ ಒಂದು ಐವತ್ತರಿಂದ ನೂರು ಕೋಟಿ ರೂಪಾಯಿ ಸಿ ಸಿ ರಸ್ತೆ ಮತ್ತು ಗಟರಿಗಾಗಿ ತರಬೇಕು ಅನ್ನೋ ಒಂದು ಯೋಜನೆ ನನ್ನ ಹತ್ರ ಐತಿ. ಅದಕ್ಕೆ ಪುರಸಭೆ ಅಧ್ಯಕ್ಷರು, ಸದಸ್ಯರು ನಮಗೆ ಎಲ್ಲ ರೀತಿಯಿಂದ ಇವತ್ತು ಸಹಕಾರ ಕೊಡುವ ಮೂಲಕ ನಾವು ನೀವು ಮಾಡೋದೇನಪ್ಪ ಅಂತಂದ್ರೆ ಜನರ ಸೇವೆ. ನಾವು ನೀವು ಮಾಡೋದಪ್ಪ ಮಾಡೋದೇನಪ್ಪ ಅಂತಂದ್ರೆ ಅತ್ಯಂತ ವೇಗವಾಗಿ ಬೆಳೀತಿರುವಂಥ ಈ ಸಿಂದಗಿ ನಗರ ಇವತ್ತು ನೋಡ್ರಿ, ಇಪ್ಪತ್ತ್ಮೂರು ವಾರ್ಡ್, ಇಪ್ಪತ್ತ್ಮೂರು ಮಂದಿ ಸದಸ್ಯರು ಅತ್ಯಂತ ವೇಗವಾಗಿ ಎಕ್ಸ್ಟೆನ್ಷನ್ ಏರಿಯಾಗಳು ನೋಡಿದ್ರೆ ಎಲ್ಲಿ ಮನೆ ಕಟ್ಟ್ಯಾರೋ, ಎಷ್ಟೆಷ್ಟು ದೂರ ಕಟ್ಟ್ಯಾರೋ, ಎಷ್ಟು ಲೇಔಟ್ ಆಗ್ಲಕತ್ತಾವೋ, ಮಾಸ್ಟರ್ ಪ್ಲ್ಯಾನ್ ಎಲ್ಲಿಗೆ ಹೋಗಿ ನಿಂತೈತಿ. ಇನ್ನೂ ನಾವು ಎಕ್ಸ್ಟೆನ್ಷನ್ ಮಾಸ್ಟರ್ ಪ್ಲ್ಯಾನ್ ಮಾಡ್ಬೇಕಾಗ್ಯದ.